ಹರೇ ಶ್ರೀನಿವಾಸ. ಭಾದ್ರಪದ ಶುಕ್ಲ ಚತುರ್ದಶಿಯ ದಿನ ಆಚರಿಸುವಂತಹ ಶ್ರೀ ಅನಂತಪದ್ಮನಾಭಸ್ವಾಮಿ ವ್ರತ ಕಥಾ ಶ್ರವಣ. ಅರಣ್ಯವಾಸ ಮಾಡುತ್ತಿರುವ ಧರ್ಮ, ಭೀಮ, ಅರ್ಜುನ, ನಕುಲ ಸಹದೇವರು ಅತ್ಯಂತ ಕಷ್ಟಪಡುತ್ತಿದ್ದಾಗ ಅಲ್ಲಿಗೆ ಬಂದಂಥ ಮಹಾನುಭಾವನಾದ ಶ್ರೀಕೃಷ್ಣ ಭಗವಾನನನ್ನು ನೋಡಿ ವಂದಿಸಿದರು. ತರುವಾಯ ಧರ್ಮರಾಯನು ಒಂದು ವಾಕ್ಯವನ್ನು ಕೇಳುತ್ತಾನೆ. ಎಲೈ ಮಹಾನುಭಾವನಾದ ಶ್ರೀಕೃಷ್ಣಮೂರ್ತಿಯೇ, ನನ್ನ ತಮ್ಮಂದಿರಾದ ಭೀಮ, ಅರ್ಜುನ, ನಕುಲ ಸಹದೇವರೊಡನೆ ಕೂಡಿಕೊಂಡಿರುವ ನಾನು ವನವಾಸದಿಂದ ಅತ್ಯಂತ ದುಃಖವನ್ನು ಅನುಭವಿಸುತ್ತಿದ್ದೇನೆ. ಈ ದುಃಖವೆಂಬ ಸಾಗರವನ್ನು ಹೇಗೆ ದಾಟುವೆನೋ ಹೇಳಬೇಕೆನ್ನಲು ಶ್ರೀಕೃಷ್ಣನು, ಎಲೇ ಧರ್ಮರಾಯನೇ, ಪುರುಷರಿಗೂ ಸ್ತ್ರೀಯರಿಗೂ ಸಕಲ ಕಾಮ್ಯಸಿದ್ಧಿ ಕೊಡುವ ಅನಂತ ವ್ರತವೆಂಬ ಒಂದು ವ್ರತವುಂಟು. ಮನುಷ್ಯರಿಗೆ ಅಪರಿಮಿತವಾದ ಕೀರ್ತಿಯನ್ನು, ಐಶ್ವರ್ಯಗಳನ್ನು, ಮಂಗಳಗಳನ್ನು, ಅನೇಕ ಪುತ್ರ ಪೌತ್ರ ಸೌಖ್ಯಗಳನ್ನು, ಅನೇಕ ಕೋರಿಕೆಗಳನ್ನು ಕೊಡುವುದೇ ಅನಂತ ವ್ರತವು. ಭಾದ್ರಪದ ಮಾಸದಲ್ಲಿ ಶುಕ್ಲಪಕ್ಷದ ಚತುರ್ದಶಿಯಲ್ಲಿ ಈ ವ್ರತವನ್ನು ಮಾಡತಕ್ಕದ್ದು ಎಂದು ಹೇಳಲು ಧರ್ಮರಾಯನು, ಎಲೈ ಶ್ರೀಕೃಷ್ಣಮೂರ್ತಿಯೇ, ನೀನು ಹೇಳಿದ ಅನಂತನೆಂಬ ದೈವವಾವುದು? ನಾಗಲೋಕಾಧಿಪತಿಯಾದ ಆದಿಶೇಷನೇ, ಅನಂತವೆಂಬ ಹೆಸರುಳ್ಳ ಸರ್ಪವೇ, ತಕ್ಷಕನೆಂಬ ಹೆಸರುಳ್ಳ ಸರ್ಪವೇ, ಇಲ್ಲದೆ ಹೋದರೆ ಸೃಷ್ಟಿಕರ್ತನಾದ ಬ್ರಹ್ಮದೇವರೇ, ಅನಂತವೆಂಬ ಹೆಸರುಳ್ಳ ದೈವವು ಯಾರೋ ಯಥಾರ್ಥವಾಗಿ ಹೇಳಬೇಕು ಎಂದು ಕೇಳಿದನು. ಆಗ ಶ್ರೀಕೃಷ್ಣನು, ಎಲೇ ಧರ್ಮರಾಯನೇ, ನನ್ನನ್ನು ಅನಂತನೆಂದು, ಸೂರ್ಯಗಮನದಿಂದ ಉಂಟಾಗುವ ಕಳೆ ಎಂದು, ಕಾಷ್ಟವೆಂದು, ಮುಹೂರ್ತವೆಂದು, ಹಗಲೆಂದು, ರಾತ್ರಿಯೆಂದು, ಪಕ್ಷವೆಂದು, ಮಾಸವೆಂದು, ಋತುವೆಂದು, ಯುಗವೆಂದು, ಸಂವತ್ಸರವೆಂದು, ಕಲ್ಪವೆಂದು ಈ ಸಂಜ್ಞೆಗಳಿಂದ ಒಪ್ಪಿದ ಕಾಲ ಯಾವುದುಂಟೋ ಅದೇ ನನ್ನ ಸ್ವರೂಪವೆಂದು ತಿಳಿ. ನಾನು ಕಾಲಸ್ವರೂಪನಾಗಿ ಅನಂತನೆಂಬ ಹೆಸರುಳ್ಳವನಾಗಿ ಭೂಭಾರವನ್ನು ಪರಿಹರಿಸುವುದಕ್ಕೂ ರಾಕ್ಷಸ ಸಂಹಾರಕ್ಕೋಸ್ಕರವೂ ವಸುದೇವನ ಮನೆಯಲ್ಲಿ ಹುಟ್ಟಿದೆನು. ಎಲೈ ಧರ್ಮರಾಯನೇ, ನೀನು ನನ್ನನ್ನು ಕೃಷ್ಣನೆಂದು, ವಿಷ್ಣುವೆಂದು, ಹರಿಯೆಂದು, ಶಿವನೆಂದು, ಬ್ರಹ್ಮನೆಂದು, ಸೂರ್ಯನೆಂದು, ಆದಿಶೇಷನೆಂದು, ಸರ್ವವ್ಯಾಪಕನಾದ ಪರಮೇಶ್ವರನೆಂದು, ಸರ್ವರೂಪಿಯೆಂದು, ಸೃಷ್ಟಿಸ್ಥಿತಿ ಲಯಗಳಿಗೆ ಕಾರಣಭೂತನೆಂದು, ಅನಂತಪದ್ಮನಾಭನೆಂದು, ಅನಂತಪದ್ಮನಾಭನೆಂಬ ಹೆಸರುಳ್ಳವನೆಂದು, ನರಸಿಂಹರೂಪಿಯೆಂದು, ವಾಮನರೂಪಿಯೆಂದು ತಿಳಿದುಕೋ. ನನ್ನ ಹೃದಯದಲ್ಲಿ 14 ಜನ ಇಂದ್ರರು, ಅಷ್ಟವಸುಗಳು, ಏಕಾದಶ ರುದ್ರರು, ದ್ವಾದಶಾದಿತ್ಯರು, ಸಪ್ತರ್ಷಿಗಳು, ಭೂಮಿಗಳು, ಬೆಟ್ಟಗಳು, ನದಿಗಳು, ನಕ್ಷತ್ರಗಳು, ದಿಕ್ಕುಗಳು, ಪಾತಾಳ, ಭೂರ್ಭುವಸ್ವರ್ಲೋಕಾದಿಗಳು ಇರುತ್ತವೆ. ಅಂಥ ನನ್ನ ರೂಪವನ್ನು ನಂಬಿಕೆಯುಂಟಾಗುವುದಕ್ಕಾಗಿ ತೋರಿಸಿದೆನು. ಅನಂತನು ನಾನೇ ಹೊರತು ಮತ್ತೊಬ್ಬರು ಇಲ್ಲ. ಈ ವಿಷಯವಾಗಿ ನೀನು ಸಂಶಯವನ್ನು ಹೊಂದಬೇಡೆನ್ನಲು ಧರ್ಮನಂದನನು ಮತ್ತೆ, ಎಲೇ ಸ್ವಾಮಿಯೇ, ಆ ವ್ರತವನ್ನು ಆಚರಿಸಿದವನಿಗೆ ಯಾವ ಫಲ ಉಂಟಾಗುತ್ತದೆ? ಯಾವ ದಾನವನ್ನು ಮಾಡಬೇಕು? ಯಾವ ದೈವವನ್ನು ಪೂಜಿಸಬೇಕು? ಭೂಲೋಕದಲ್ಲಿ ಯಾರು ಈ ವ್ರತವನ್ನು ಆಚರಿಸಿ ಪ್ರಸಿದ್ಧಿ ಪಡೆದರು?
ಅದನ್ನು ವಿಸ್ತರಿಸಿ ನನಗೆ ಹೇಳು ಎಂದು ಕೇಳಲಾಗಿ ಪರಬ್ರಹ್ಮರೂಪನಾದ ಶ್ರೀಕೃಷ್ಣಮೂರ್ತಿಯು ಹೇಳುತ್ತಿದ್ದಾನೆ. ಕೇಳೈ ಧರ್ಮರಾಜನೇ, ಕೃತಯುಗದಲ್ಲಿ ಸುಮಂತನೆಂಬ ಒಬ್ಬ ಬ್ರಾಹ್ಮಣನಿದ್ದನು. ಆತನು ವಸಿಷ್ಠ ಗೋತ್ರೋತ್ಪನ್ನನು, ಅಧ್ಯಯನ ಸಂಪನ್ನನು. ಆತನು ಭೃಗುಋಷಿಯ ಮಗಳಾದ ದೀಕ್ಷೆ ಎಂಬ ಕನ್ನಿಕೆಯನ್ನು ವೇದೋಕ್ತ ಪ್ರಕಾರವಾಗಿ ವಿವಾಹ ಮಾಡಿಕೊಂಡನು. ಆ ದೀಕ್ಷಾದೇವಿಯ ಗರ್ಭದಲ್ಲಿ ಒಳ್ಳೆಯ ಗುಣವುಳ್ಳ ಒಬ್ಬ ಕನ್ನಿಕೆ ಹುಟ್ಟಿದಳು. ಆಗ ಶೀಲೆ ಎಂಬ ಹೆಸರನ್ನು ವಹಿಸಿ ಮಾತೃಗೃಹದಲ್ಲಿ ಬೆಳೆಯುತ್ತಿದ್ದಳು. ದೀಕ್ಷಾದೇವಿಯು ಕೆಲವು ದಿವಸಕ್ಕೆ ತಾಪಜ್ವರದಿಂದ ಸ್ವರ್ಗಲೋಕವನ್ನು ಸೇರಿದಳು. ಸುಮಂತನು ಅಗ್ನಿಹೋತ್ರಾದಿ ಕರ್ಮಗಳು ಲೋಪವಾಗದೆ ಇರುವುದಕ್ಕೋಸ್ಕರ ವೇದೋಕ್ತ ವಿಧಿಯಿಂದ ಕರ್ಕಶಿ ಎಂಬ ಹೆಸರುಳ್ಳ ಕನ್ನಿಕೆಯನ್ನು ಲಗ್ನ ಮಾಡಿಕೊಂಡನು. ಆಕೆಯು ಆಚಾರಹೀನಳಾಗಿಯೂ ಕಠಿಣಚಿತ್ತಳಾಗಿಯೂ ಕೋಪಿಷ್ಠಳಾಗಿಯೂ ಯಾವಾಗಲೂ ಕಲಹಕಾರಿಣಿಯಾಗಿಯೂ ಇದ್ದಳು. ಆ ಶೀಲೆ ಎಂಬ ಮಗಳು ಗೋಡೆಗಳು, ಸ್ತಂಭಗಳು, ಬಾಗಿಲು ಮುಂಭಾಗದಲ್ಲಿಯೂ ಜಗುಲಿಗಳೇ ಮೊದಲಾದ ಸ್ಥಳಗಳಲ್ಲಿ ಅಲಂಕಾರ ಮಾಡುವುದರಲ್ಲಿ ಆಸಕ್ತಿಯುಳ್ಳವಳಾಗಿ ಕೆಂಪು, ಹಚ್ಚೆ, ಬಿಳುಪು, ಕಪ್ಪು ಈ ನಾಲ್ಕು ವಿಧವಾದ ಚೂರ್ಣಗಳಿಂದ ಸ್ವಸ್ತಿಗಳೋಪಾದಿಯಲ್ಲಿ, ಪದ್ಮಗಳೋಪಾದಿಯಲ್ಲಿ, ಶಂಖಗಳೋಪಾದಿಯಲ್ಲಿ ರಂಗವಲ್ಲಿಗಳನ್ನಿಡುತ್ತಾ ದೇವತಾ ಪೂಜೆಗಳನ್ನು ಮಾಡುತ್ತಾ ಪ್ರಕಾಶಿಸಿದಳು. ತಂದೆಯಾದ ಸುಮಂತನು ಸ್ತ್ರೀ ಚಿಹ್ನೆಯನ್ನು, ವಿವಾಹ ಯೋಗ್ಯವಾದ ವಯಸ್ಸನ್ನು ನೋಡಿ ಈ ಕನ್ನಿಕೆಯನ್ನು ಯಾರಿಗೆ ಕೊಡಬೇಕೆಂದು ಅತ್ಯಂತವಾಗಿ ಚಿಂತಿಸುತ್ತಿದ್ದನು. ಕೌಂಡಿನ್ಯ ಮಹಾಮುನಿಯು ಕೆಲವು ಕಾಲ ತಪಸ್ಸು ಮಾಡಿ ತರುವಾಯ ವಿವಾಹವನ್ನು ಮಾಡಿಕೊಳ್ಳಬೇಕೆಂಬ ಇಚ್ಛೆಯಿಂದ ತಿರುಗುತ್ತಿದ್ದು ಸುಮಂತನ ಮನೆಗೆ ಬಂದನು. ಆಗ ಸುಮಂತನು ಆತನ ತಪೋಮಹಿಮೆಯನ್ನು, ದಿವ್ಯಜ್ಞಾನ ಸಂಪನ್ನತೆಯನ್ನು ನೋಡಿ ಆ ಮುನಿಗೆ ತನ್ನ ಮಗಳನ್ನು ಕೊಟ್ಟು ವಿವಾಹ ಮಾಡಬೇಕೆಂದು ನಿಶ್ಚಯಿಸಿದನು. ಒಂದು ಶುಭ ದಿನದಲ್ಲಿ ತನ್ನ ಕುಲಾಚಾರ ಕ್ರಮಗತ ಮಾರ್ಗದಿಂದ ವೇದೋಕ್ತ ವಿಧಾನದಿಂದ ಆ ಕೌಂಡಿನ್ಯ ಮುನಿಗೆ ತನ್ನ ಮಗಳನ್ನು ಕೊಟ್ಟು ವಿವಾಹ ಮಾಡಿದನು. ಆಗ ವಿವಾಹವನ್ನೆಲ್ಲ ಮಾಡಿ ಪಾರಿತೋಷಕಾರ್ಥವಾಗಿ ವಿವಾಹ ಕಾಲದಲ್ಲಿ ಅಳಿಯನಿಗೆ ಕೊಡತಕ್ಕ ವಸ್ತ್ರಾಭರಣಗಳ್ಯಾವುದಾದರೂ ಕೊಂಚ ಕೊಡಬೇಕೆಂದು ಕಠಿಣಚಿತ್ತಳಾದ ತನ್ನ ಹೆಂಡತಿಯನ್ನು ಕೇಳಿದನು. ಹೆಂಡತಿಯಾದ ಕರ್ಕಶಿಯು ಗಂಡನ ಮಾತನ್ನು ಕೇಳಿ ಒಳಗೆ ಹೋಗಿ ಬಾಗಿಲ ಗಣೆಯನ್ನು ಹಾಕಿ ಇಲ್ಲಿ ಏನೂ ಇಲ್ಲ ಎಂದು ಹೇಳಲಾಗಿ ಆ ಸುಮಂತನು ಬಹಳವಾಗಿ ಚಿಂತಿಸಿ ದಾರಿಯಲ್ಲಿ ಆಹಾರಕ್ಕಾದರೂ ಕೊಡದೆ ಕಳುಹಿಸುವುದು ಯುಕ್ತವಲ್ಲವೆಂದು ಅಳಿಯನೊಡನೆ ಮಗಳನ್ನು ಕಳುಹಿಸಿದನು. ಕೌಂಡಿನ್ಯನು ಸದಾಚಾರ ಸಂಪತ್ತುಳ್ಳ ಶೀಲೆ ಎಂಬ ಕನ್ನಿಕೆಯನ್ನು ಮದುವೆ ಮಾಡಿಕೊಂಡು ಮಧುರಣಗಿತ್ತಿಯೊಡನೆ ಬಂಡಿಯಲ್ಲಿ ಕುಳಿತು ಮೆಲ್ಲ ಮೆಲ್ಲನೆ ತನ್ನ ಆಶ್ರಮವನ್ನು ಕುರಿತು ಹೋಗುತ್ತಾ ಮಧ್ಯಮಾರ್ಗದಲ್ಲಿ ಮಧ್ಯಾಹ್ನ ಕಾಲವಾದ್ದರಿಂದ ಒಂದು ನದಿ ತೀರದಲ್ಲಿ ಬಂಡಿಯಿಂದಿಳಿದು ಮಾಧ್ಯಾಹ್ನಿಕವನ್ನು ಮಾಡುವುದಕ್ಕಾಗಿ ಜಲಾಶಯ ಸಮೀಪವನ್ನು ಕುರಿತು ಹೋದನು. ಆ ದಿನವು ಅನಂತಪದ್ಮನಾಭ ಚತುರ್ದಶಿಯಾದುದರಿಂದ ಕೆಂಪು ಸೀರೆಗಳನ್ನುಟ್ಟುಕೊಂಡು ಅನೇಕ ಮಂದಿ ಸ್ತ್ರೀಯರುಗಳು ಅತಿ ಭಕ್ತಿಯಿಂದ ಬೇರೆ ಬೇರೆಯಾಗಿ ಅನಂತಪದ್ಮನಾಭ ಸ್ವಾಮಿಯನ್ನು ಪೂಜೆ ಮಾಡುತ್ತಿರಲಾಗಿ ಕೌಂಡಿನ್ಯನ ಹೆಂಡತಿಯಾದ ಶೀಲೆಯು ಅವರನ್ನು ಕಂಡಳು. ಆ ಶೀಲೆಯು ಅವರ ಸಮೀಪಕ್ಕೆ ಹೋಗಿ, ಎಲೈ ಸ್ತ್ರೀಯರುಗಳಿರ, ನೀವು ಮಾಡುವ ಪೂಜೆ ಎಂಥದ್ದು? ಯಾವ ದೇವರನ್ನು ಪೂಜಿಸುತ್ತಿದ್ದೀರಿ? ಇದರ ಹೆಸರೇನು? ನನಗೆ ಹೇಳಬೇಕೆಂದು ಆ ಸ್ತ್ರೀಯರನ್ನು ಕೇಳಿದಳು. ಅವರೆಲ್ಲರೂ ಅನಂತ ವ್ರತವಿದು.
ಅನಂತ ಫಲಗಳನ್ನು ಕೊಡುತ್ತೆ ಎಂದು ಹೇಳಿದ ತರುವಾಯ ಶೀಲೆಯು ಈ ಉತ್ತಮವಾದ ವ್ರತವನ್ನು ನಾನು ಮಾಡಬೇಕು. ಈ ವ್ರತವನ್ನು ಮಾಡುವ ಬಗೆ ಹೇಗೆ? ಈ ವ್ರತಕ್ಕೆ ದೇವತೆ ಯಾರು? ಪೂಜೆ ಯಾರಿಗೆ ಮಾಡಬೇಕು? ಪುಣ್ಯಾತ್ಮರಾದ ಎಲವು ಸ್ತ್ರೀಯರುಗಳಿರ? ಇದೆಲ್ಲವನ್ನೂ ಯಥಾರ್ಥವಾಗಿ ವಿಸ್ತಾರವಾಗಿ ಹೇಳಬೇಕೆಂದು ಕೇಳಿದಳು. ಅದಕ್ಕವರು ಭಾದ್ರಪದ ಶುದ್ಧ ಚತುರ್ದಶಿಯ ದಿನ ನದೀ ತೀರದಲ್ಲಿ ಅನಂತಪದ್ಮನಾಭ ಸ್ವಾಮಿಯನ್ನು ಪೂಜಿಸಿ ಅನಂತ ವ್ರತಕಥೆಯನ್ನು ಕೇಳತಕ್ಕದ್ದು. ಪೂಜೆ ಮಾಡುವ ಕ್ರಮ ಹೇಗೆಂದರೆ, ನದಿಯಲ್ಲಿ ಸ್ನಾನ ಮಾಡಿ ಇಷ್ಟದೇವರಿಗೆ ನಮಸ್ಕರಿಸಿ ಶುದ್ಧ ವಸ್ತ್ರಗಳನ್ನುಟ್ಟು ಶುಚಿರ್ಭೂತರಾಗಿ ಪರಿಶುದ್ಧ ಸ್ಥಳದಲ್ಲಿ ಗೋಮಯದಿಂದ ಸಾರಿಸಿ ಭಕ್ತಿಯುಳ್ಳವರಾಗಿ ಸರ್ವತೋಭದ್ರವೆಂಬ ಹೆಸರುಳ್ಳ ಮಧ್ಯಭಾಗದಲ್ಲಿ ಕರ್ಣಿಕಾಕರವಾದ 8 ದಳಗಳೊಡನೆ ಕೂಡಿಕೊಂಡು ತಾವರೆ ಪುಷ್ಪದೋಪಾದಿಯಲ್ಲಿರುವ ಮಂಡಲವನ್ನು ನಿರ್ಮಿಸಬೇಕು. ಪಂಚವರ್ಣ ರಂಗವಲ್ಲಿಗಳಿಂದಲೂ ಬಿಳಿ ಅಕ್ಕಿ ಹಿಟ್ಟಿನಿಂದಲೂ ವಿಧ ವಿಧವಾದ ಆ ವೇದಿಕೆಗೆ ದಕ್ಷಿಣ ಪಾರ್ಶ್ವದಲ್ಲಿ ಉದಕ ಕಲಶವನ್ನಿಟ್ಟು ಆ ಕಲಶದಲ್ಲಿ ಸರ್ವವ್ಯಾಪಕನಾದ ಅನಂತಪದ್ಮನಾಭ ಸ್ವಾಮಿಯನ್ನು ಆವಾಹಿಸಿ ಪೂಜೆಯನ್ನು ಮಾಡಬೇಕು. ಸಮುದ್ರ ಮಧ್ಯದಲ್ಲಿರುವ ಶ್ವೇತದ್ವೀಪದಲ್ಲಿದ್ದ ಹಾಗೆ 7 ಶಿರಸ್ಸುಗಳೊಡನೆ ಕೂಡಿದ್ದಾಗಿ ಹಸುರಾದ ಕಣ್ಣುಗಳನ್ನು, 4 ಕೈಗಳನ್ನು, 4 ಕೈಗಳ ಬಲಭಾಗದ ಮೇಲ್ಗಡೆಯಲ್ಲಿ ಪದ್ಮವು, ಎಡಗೈಯಲ್ಲಿ ಶಂಖವು, ಮೂರನೆಯ ಕೈಯಲ್ಲಿ ಚಕ್ರವು, ನಾಲ್ಕನೆಯ ಕೈಯಲ್ಲಿ ಗದಾಯುಧವು ಇದ್ದ ಹಾಗೆ ಧ್ಯಾನವನ್ನು ಮಾಡಬೇಕು. ಈ ಪ್ರಕಾರವಾಗಿ ಅನಂತಪದ್ಮನಾಭ ಸ್ವಾಮಿಯ ಧ್ಯಾನವು ಬ್ರಹ್ಮವೇತ್ತರಾದ ಬ್ರಾಹ್ಮಣರಿಂದ ಹೇಳಲ್ಪಟ್ಟಿದೆ. ಆದ್ದರಿಂದ ಈ ರೀತಿಯಾಗಿ ಆ ಕಲಶದಲ್ಲಿಯೋ ಆ ಮಂಡಲದಲ್ಲಿಯೋ ಪ್ರತಿಮೆಯನ್ನು ಪೂಜಿಸಬೇಕು. ಆ ಮಂಡಲದಲ್ಲಿ ಸ್ವಾಮಿಯನ್ನು ನಿಲ್ಲಿಸಿ ಪ್ರಾಣಪ್ರತಿಷ್ಠಾಪನೆಯನ್ನು ಮಾಡಿ ದಿವ್ಯವಾದ ಪುಷ್ಪಗಳಿಂದ ಪೂಜಿಸಿ ಧೂಪ ದೀಪಗಳನ್ನು ಸಮರ್ಪಿಸಿ 14 ವಿಧಗಳಾದ ನೈವೇದ್ಯಗಳನ್ನಿಟ್ಟು ನಮಸ್ಕಾರ ಮಾಡಬೇಕು. 14 ಗಂಟುಗಳು ಹಾಕಲ್ಪಟ್ಟು ಕುಂಕುಮಗಳಿಂದ ನೆನೆಸಲ್ಪಟ್ಟ ಹೊಸ ದೋರವನ್ನು ಅನಂತ ಪದ್ಮನಾಭ ಸ್ವಾಮಿಯ ಎದುರಾಗಿ ಇಡಬೇಕು. 5 ಪಡಿ ಗೋಧಿ ಹಿಟ್ಟಿನಿಂದ 28 ಅತಿರಸಗಳನ್ನು ಮಾಡಬೇಕು. ಮಾಡಿದ 28 ಅತಿರಸಗಳೊಡನೆ ಅರ್ಧವನ್ನು ಬ್ರಾಹ್ಮಣರಿಗೆ ಉಪಾಯನ ದಾನ ಮಾಡಬೇಕು. ಮಿಕ್ಕ ಅರ್ಧ ಭಾಗವನ್ನು ತಾನು ಭುಂಜಿಸಬೇಕು. ಪೂಜಾ ದ್ರವ್ಯಗಳಲ್ಲೆಲ್ಲ 14 ಸಂಖ್ಯಾತವಾಗಿರಬೇಕು. ಅನಂತರ ಬ್ರಾಹ್ಮಣ ಸಮಾರಾಧನೆ ಮಾಡಿ ತರುವಾಯ ತಾನು ಭುಜಿಸಿ ಸ್ವಸ್ಥಚಿತ್ತವುಳ್ಳವರಾಗಿ ವಿಶ್ವರೂಪಿಯಾಗಿಯೂ ನಾರಾಯಣಮೂರ್ತಿ ಸ್ವರೂಪಿಯಾಗಿಯೂ ಇರುವ ಅನಂತಪದ್ಮನಾಭ ಸ್ವಾಮಿಯನ್ನು ಧ್ಯಾನ ಮಾಡಬೇಕು. ಈ ಪ್ರಕಾರ ಅನಂತ ವ್ರತವನ್ನಾಚರಿಸುತ್ತಾ ಪ್ರತಿ ಸಂವತ್ಸರದಲ್ಲಿಯೂ ಹೊಸ ದೋರವನ್ನು ಕಟ್ಟಿಕೊಳ್ಳಬೇಕು. 13 ವರ್ಷಗಳಾಗುತ್ತಲೇ 14ನೇ ವರ್ಷದಲ್ಲಿ ಉದ್ಯಾಪನೆಯನ್ನು ಮಾಡಿ ಪುನಃ ವ್ರತವನ್ನಾಚರಿಸಬೇಕು. ಪೂರ್ವೋಕ್ತ ಪ್ರಕಾರವಾಗಿ ಬ್ರಾಹ್ಮಣ ಸಮಾರಾಧನೆ ಆದ ತರುವಾಯ ತಾನೂ ಭೋಜನ ಮಾಡಿ ಮನೆಗೆ ಹೋಗಬೇಕು. ಈ ಅನಂತ ವ್ರತ ಕ್ರಮವನ್ನು ನಿನಗೆ ತಿಳಿಯ ಹೇಳಿದೆವೆಂದು ಈ ಸ್ತ್ರೀಯರುಗಳು ಹೇಳಲಾಗಿ ಬುದ್ಧಿಶಾಲಿಯಾದ ಆ ಶಿಲೆಯು ಅವರ ಸಹಾಯದಿಂದ ಈ ವ್ರತವನ್ನಾಚರಿಸಿ ದಾರವನ್ನು ಕಟ್ಟಿಕೊಂಡು ದಾರಿಯಲ್ಲಿ ಆಹಾರಕ್ಕಾಗಿ ತಂದಿದ್ದ ಹಿಟ್ಟನ್ನು ಬ್ರಾಹ್ಮಣರಿಗೆ ಕೊಟ್ಟು ಪತಿಗೆ ಸ್ವಲ್ಪ ಆಹಾರವನ್ನು ಕೊಟ್ಟು ಉಳಿದ ಸ್ವಲ್ಪವನ್ನು ತಾನೂ ಭುಂಜಿಸಿ ಸಂತುಷ್ಟಳಾಗಿ ತನ್ನ ಪತಿಯೊಡನೆ ಕೂಡಿಕೊಂಡು ಬಂಡಿಯಲ್ಲಿ ಕುಳಿತುಕೊಂಡು ಆಶ್ರಮಕ್ಕೆ ತೆರಳಿದಳು. ಆಶ್ರಮಕ್ಕೆ ಹೋದ ತಕ್ಷಣವೇ ಅನಂತಸ್ವಾಮಿಯ ಅನುಗ್ರಹದಿಂದ ಅನಂತವಾದ ಸರ್ವೋತ್ತಮವಾದ ಲೋಕಸಮ್ಮತವಾದ ಅಷ್ಟೈಶ್ವರ್ಯಗಳು ವ್ರತಮಹಿಮೆಯಿಂದುಂಟಾಯಿತು. ಕೌಂಡಿನ್ಯ ಮಹಾಮುನಿಯ ಆಶ್ರಮವು ಸಕಲೈಶ್ವರ್ಯಗಳಿಂದಲೂ ಧನಧಾನ್ಯಗಳಿಂದಲೂ ಅತಿ ಸತ್ಕಾರದಿಂದ ಅತ್ಯಂತ ಶಾಂತವಾದ ಜಂತುಗಳಿಂದಲೂ ಕೂಡಿಕೊಂಡು ಅಧಿಕವಾಗಿ ಪ್ರಕಾಶಿಸಿತು. ಆ ಶಿಲೆಯು ಸಕಲ ದಿವ್ಯಾಭರಣಗಳನ್ನು ಧರಿಸಿದವಳಾಗಿ ಒಳ್ಳೆಯ ಸೀರೆಯನ್ನುಟ್ಟವಳಾಗಿ ಸಾವಿತ್ರಿಗೆ ಸಮಾನಳಾಗಿದ್ದಳು. ಆಕೆಗೆ ಬಂದ ಐಶ್ವರ್ಯವನ್ನು ನೋಡಿ ಆಕೆಯ ಬಂಧುಗಳೆಲ್ಲರೂ ಅನಂತಪದ್ಮನಾಭ ಸ್ವಾಮಿ ಅನುಗ್ರಹದಿಂದ ಈಕೆಗೆ ಇಷ್ಟು ಐಶ್ವರ್ಯ ಬಂದಿರಬಹುದೆಂದು ಸಂತೋಷದಿಂದ ಹೇಳಿಕೊಳ್ಳುತ್ತಿದ್ದರು. ಈ ವಿಧವಾಗಿ ಈ ವ್ರತವು ಭೂಲೋಕದಲ್ಲಿ ಪ್ರಸಿದ್ಧಿಯನ್ನು ಹೊಂದಿತು. ತರುವಾಯ ಒಂದು ದಿನ ದುಷ್ಟಬುದ್ಧಿಯಿಂದ ಕೌಂಡಿನ್ಯನು ಶಿಲೆಯ ಕೈಗಳಲ್ಲಿರುವ ದಾರವನ್ನು ನೋಡಿ, ಓ ಶಿಲೆ, ಇದೇನು ದಾರ? ಯಾರನ್ನು ವಶಪಡಿಸಿಕೊಳ್ಳಲಿಕ್ಕೆ ಕಟ್ಟಿಕೊಂಡಿರುವೆ? ನನ್ನನ್ನೋ ಅಥವಾ ಬೇರೆ ಯಾರನ್ನಾದರನ್ನೋ? ನಿಶ್ಚಯವಾಗಿ ಸಂಗತಿಯನ್ನು ತಿಳಿಸು ಎನ್ನಲು ಶಿಲೆಯು ಅನಂತಪದ್ಮನಾಭ ಸ್ವಾಮಿಯನ್ನು ಧರಿಸಿದ್ದೇನೆ. ಆ ಸ್ವಾಮಿಯ ಅನುಗ್ರಹದಿಂದಲೇ ನಮಗೆ ಈ ಧನಧಾನ್ಯ ಮೊದಲಾದ ಐಶ್ವರ್ಯಗಳು ಉಂಟಾಗಿವೆ. ಈ ದಾರವನ್ನು ಕಟ್ಟಿಕೊಂಡವರಿಗೆ ಸಕಲ ಐಶ್ವರ್ಯಗಳೂ ಉಂಟಾಗುತ್ತದೆ. ಆದ್ದರಿಂದ ನಾನು ಇದನ್ನು ಧರಿಸಿರುತ್ತೇನೆ ಎಂದು ಹೇಳಲಾಗಿ ಕೌಂಡಿನ್ಯನು ಆ ಮಾತನ್ನು ಕೇಳಿ ಅನಂತನೆಂಬ ಒಬ್ಬನುಂಟೆ ಎಂದು ಶಿಲೆಯನ್ನು ಕೋಪದಿಂದ ತಿರಸ್ಕರಿಸಿ ಆ ದಾರವನ್ನು ಕಿತ್ತು ಚೆನ್ನಾಗಿ ಉರಿಯುತ್ತಿರುವ ಬೆಂಕಿಯಲ್ಲಿ ಎಸೆದನು. ಶಿಲೆಯು ಅದನ್ನು ನೋಡಿ ಹಾಹಾಕಾರ ಮಾಡಿ ಓಡಿ ಹೋಗಿ ಆ ದಾರವನ್ನು ತಂದು ಹಾಲಿನಲ್ಲಿ ನೆನೆಸಿ ಇಟ್ಟಳು. ಆ ಕೌಂಡಿನ್ಯನ ಕರ್ಮ ಪರಿಪಾಕದಿಂದ ಆತನ ಐಶ್ವರ್ಯವು ದಿನೇ ದಿನೇ ನಶಿಸಿ ಹೋಯಿತು. ಅವರ ಪಶುಗಳನ್ನು ಕಳ್ಳರು ಅಪಹರಿಸಿಕೊಂಡು ಹೋದರು. ಮನೆಯು ದಗ್ಧವಾಯಿತು. ಎಲ್ಲಿಟ್ಟಿದ್ದ ದ್ರವ್ಯವು ಅಲ್ಲೇ ನಾಶವಾಯಿತು. ತನ್ನ ಬಂಧುಗಳೊಡನೆ ನಿತ್ಯವೂ ಕಲಹದಿಂದ ಯಾರು ತನ್ನೊಡನೆ ಮಾತನಾಡದೆ ಇರೋಣವೋ ದಾರಿದ್ರ್ಯವೋ ಅನಂತ ಸ್ವಾಮಿಯನ್ನು ದೂಷಿಸಿದ್ದರಿಂದ ಸಕಲ ಕಷ್ಟಗಳೂ ಪ್ರಾಪ್ತವಾದವು. ಎಲೆ ಧರ್ಮರಾಯನೇ ಕೇಳು, ಆ ಕೌಂಡಿನ್ಯನೊಡನೆ ಯಾರು ಮಾತನಾಡದೆ ಹೋದರು. ಅಂಥ ಸಮಯದಲ್ಲಿ ಕೌಂಡಿನ್ಯನು ಅತ್ಯಂತ ವ್ಯಸನವನ್ನು ಹೊಂದಿ ಅರಣ್ಯವನ್ನು ಪ್ರವೇಶಿಸಿದನು. ಯಾವಾಗ ಅನಂತ ಸ್ವಾಮಿಯನ್ನು ನೋಡುತ್ತೇನೋ ಎಂದು ಸ್ವಾಮಿಯನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡುತ್ತಾ ಅನ್ನವನ್ನು ನೀರನ್ನು ಕಾಣದೆ ಇಂದ್ರಿಯಗಳನ್ನು ಜಯಿಸಿದವನಾಗಿ ಬ್ರಹ್ಮಚರ್ಯವನ್ನಾಚರಿಸುತ್ತಾ ಮನುಷ್ಯ ಸಂಚಾರವಿಲ್ಲದ ಅತಿ ಕಠಿಣವಾದ ಕಾಡಿನಲ್ಲಿ ಹೋಗುತ್ತಾ ಹೂಗಳಿಂದಲೂ ಕಾಯಿಗಳಿಂದಲೂ ಹಣ್ಣುಗಳಿಂದಲೂ ಕೂಡಿಕೊಂಡಿರುವ ಒಂದು ಮಾವಿನ ಮರವನ್ನು ನೋಡಿದನು.
ಪಕ್ಷಿಗಳಾಗಲಿ ಹುಳುಗಳಾಗಲಿ ಆ ಗಿಡದ ಮೇಲೆ ಸಂಚಾರ ಮಾಡದೇ ಇರುವುದನ್ನು ನೋಡಿ, ಎಲೈ ವೃಕ್ಷರಾಜನೇ, ನಮ್ಮ ಅನಂತನೆಂಬ ಹೆಸರುಳ್ಳ ದೇವರನ್ನು ನೋಡಿದೆಯಾ ಎಂದು ಕೇಳಿದನು. ಈ ಪ್ರಕಾರ ಕೇಳಲು ಆ ಚ್ಯೂತ ವೃಕ್ಷವು ಅನಂತಸ್ವಾಮಿಯನ್ನು ನಾನು ಕಾಣೆನೆಂದು ಹೇಳಿತು. ಅದರಿಂದ ತಿರಸ್ಕರಿಸಲ್ಪಟ್ಟವನಾಗಿ ಮುಂದೆ ಹೋಗಲಾಗಿ ಚಿಕ್ಕ ಕರುವಿನೊಡನೆ ಆಡಿಕೊಂಡಿರುವ ಒಂದಾಕಳನ್ನು ನೋಡಿದನು. ಎಲೈ ಧರ್ಮರಾಯನೇ ಕೇಳು, ಹಸಿರು ಹುಲ್ಲಿನ ಮಧ್ಯೆ ಅಲ್ಲಲ್ಲಿ ತಿರುಗಾಡುತ್ತಾ ಇರುವ ಆಕಳನ್ನು ಕಂಡು ಅನಂತಪದ್ಮನಾಭ ಸ್ವಾಮಿಯನ್ನು ಕಂಡೆಯಾ ಎಂದು ಕೇಳಿದನು. ಎಲೈ ಬ್ರಾಹ್ಮಣನೇ, ಅನಂತಪದ್ಮನಾಭ ಸ್ವಾಮಿಯನ್ನು ನಾನರಿಯೆ ಎಂದು ಆಕಳು ಹೇಳಲಾಗಿ ಮತ್ತು ಇನ್ನೂ ದೂರ ಹೋಗಲಾಗಿ ಹಚ್ಚಗಿರುವ ಹುಲ್ಲಿನಲ್ಲಿ ನಿಂತಿರುವ ವೃಷಭವನ್ನು ನೋಡಿ, ಎಲೈ ವೃಷಭರಾಜನೇ, ಅನಂತಪದ್ಮನಾಭ ಸ್ವಾಮಿಯನ್ನು ನಾನರಿಯೆನೆಂದು ಹೇಳಿತು. ಆ ತರುವಾಯ ಸ್ವಲ್ಪ ದೂರ ಹೋಗಲಾಗಿ ಒಂದರಿಂದ ಒಂದಕ್ಕೆ ಪ್ರವಹಿಸುತ್ತಿರುವ ಅಲೆಗಳುಳ್ಳ ಅತ್ಯಂತ ಮನೋಹರವಾದ ಪುಷ್ಕರಣಿಯನ್ನು ನೋಡಿದನು. ಆ ಪುಷ್ಕರಣಿ ದ್ವಯವು ತಾವರೆ ಪುಷ್ಪಗಳು, ಕಲ್ಲಾರ ಪುಷ್ಪಗಳು, ನೈದಿಲೆ ಪುಷ್ಪಗಳು, ಬಿಳಿಯ ಕಮಲಗಳು ಮೊದಲಾದ್ದರಿಂದ ಪ್ರಕಾಶಿಸುತ್ತಿರುವ ಭ್ರಮರಗಳು, ಹಂಸಗಳು, ಚಕ್ರವಾಕಗಳು, ನೀರುಕೋಳಿಗಳು ಮೊದಲಾದ ಪಕ್ಷಿಗಳಿಂದಲೂ ಹಾಗೂ ಪ್ರಕಾಶಮಾನವಾದ ಉದಕಗಳಿಂದಲೂ ಕೂಡಿಕೊಂಡಿದ್ದವು. ಆಗ ಕೌಂಡಿನ್ಯನು ಕಲ್ಲಾರಕರದ್ವಯವನ್ನು ನೋಡಿ, ನೀವು ಅನಂತಪದ್ಮನಾಭ ಸ್ವಾಮಿಯನ್ನು ನೋಡಿದಿರಾ ಎಂದು ಕೇಳಲು, ನಾವು ಕಾಣೆವು ಎಂದು ಹೇಳಿತು. ಅಲ್ಲಿಂದ ಸ್ವಲ್ಪ ಮಾರ್ಗವಾಗಿ ಹೋಗಿ ಒಂದು ಕತ್ತೆಯನ್ನು ಆನೆಯನ್ನು ಕಂಡು, ನಮ್ಮ ಅನಂತ ಸ್ವಾಮಿಯನ್ನು ಕಂಡಿರಾ ಎಂದು ಕೌಂಡಿನ್ಯ ಮಹರ್ಷಿ ಕೇಳಿದನು. ಆಗ ಗಜಗಾರ್ಧಬಗಳು ಅನಂತಸ್ವಾಮಿಯನ್ನು ಕಾಣೆವು ಎಂಬುದಾಗಿ ಹೇಳಲಾಗಿ, ಅಂಥ ಸಮಯದಲ್ಲಿ ಬ್ರಾಹ್ಮಣನು ತುಂಬ ಆಯಾಸಪಟ್ಟು ನಿಟ್ಟುಸಿರನ್ನು ಬಿಟ್ಟು ಒಂದು ಸ್ಥಳದಲ್ಲಿ ಕುಳಿತುಕೊಂಡನು. ಆಗ ಅನಂತಪದ್ಮನಾಭ ಸ್ವಾಮಿಯು ಆತನಲ್ಲಿ ಅತ್ಯಂತ ದಯೆಯನ್ನು ತೋರಿಸಿ ವೃದ್ಧ ಬ್ರಾಹ್ಮಣ ರೂಪವನ್ನು ಧರಿಸಿ ಬಂದು ನಿಂತು, ಓ ಬ್ರಾಹ್ಮಣ, ಇಲ್ಲಿ ಬಾ, ನಾನು ನಿನಗೆ ಅನಂತನನ್ನು ತೋರಿಸುತ್ತೇನೆ ಎಂದು ಹೇಳಿ ಅವನ ಬಲಗೈಯನ್ನು ಹಿಡಿದುಕೊಂಡು ಹೋಗಿ ಅಪ್ಸರಾಸ್ತ್ರೀಯರಿಂದ ಕೂಡಿದ ತನ್ನ ಪುರವನ್ನು ತೋರಿಸಿ ಶ್ರೇಷ್ಠವಾದ ಸಿಂಹಾಸನದಲ್ಲಿ ಶ್ರೀ ಮಹಾವಿಷ್ಣು ಸ್ವರೂಪದಿಂದ ಇರುವ ಶಂಖಚಕ್ರಗಳನ್ನು ಧರಿಸಿರುವ, ಯಾವಾಗಲೂ ಗುರುತ್ಮಂತನಿಂದ ಕೈಗಳನ್ನು ಜೋಡಿಸಿಕೊಂಡು ಸೇವಿಸಲ್ಪಡುತ್ತಿರುವ ತನ್ನ ನಿಜರೂಪವನ್ನೇ ತೋರಿಸಿದನು. ಕೌಂಡಿನ್ಯನು ಆ ಮಹಾವಿಷ್ಣುವನ್ನು ಕಂಡು ಅಪರಿಮಿತವಾದ ಆನಂದವನ್ನೇ ಹೊಂದಿ ಈ ಪ್ರಕಾರ ಸ್ತೋತ್ರ ಮಾಡಲು ಉಪಕ್ರಮಿಸಿದನು. ಹೇ ವೈಕುಂಠವಾಸ, ಶ್ರೀವತ್ಸಲಾಂಛನ, ನಿನಗೆ ಅನೇಕ ನಮಸ್ಕಾರಗಳು. ಓ ಗೋವಿಂದ, ಓ ಜನಾರ್ದನ, ಓ ನಾರಾಯಣ, ಓ ಯಜ್ಞಪುರುಷ, ಸುಜನ ಸಂರಕ್ಷಕ, ನಿನ್ನ ನಾಮಸ್ಮರಣೆಯಿಂದ ನನ್ನ ಸಕಲ ಪಾಪಗಳೂ ನಶಿಸಿ ಹೋಗಿ ಪ್ರಳಯವೆಂಬ ಬಡಬಾನಲವುಂಟಾಗಿ ಮೋಹವೆಂಬ ಅನೇಕ ದ್ವೀಪಗಳುಳ್ಳ ಸಂಸಾರವೆಂಬ ಸಮುದ್ರಕ್ಕೆ ನಾವೆಯ ರೂಪನಾದ ಓ ಜನಾರ್ದನನೇ, ನಿನಗೆ ನಮಸ್ಕಾರವನ್ನು ಮಾಡುತ್ತೇನೆ.
ದಿಕ್ಕುಗಳನ್ನು, ಪಾತಾಳವನ್ನು, ಭೂರ್ಭುವಾದಿ ಲೋಕಗಳನ್ನು ಪ್ರಾಣಿಗನುಸಾರವಾಗಿ ಬ್ರಹ್ಮರೂಪದಿಂದ ಸೃಷ್ಟಿಯನ್ನು ಮಾಡುತ್ತಲೂ, ವಿಶ್ವರೂಪದಿಂದ ಪೋಷಿಸುತ್ತಲೂ, ರುದ್ರರೂಪದಿಂದ ನಾಶ ಮಾಡುತ್ತಲೂ ಇರುವ ತ್ರಿಮೂರ್ತಿ ಸ್ವರೂಪನಾದ ನಿನಗೆ ನಮಸ್ಕಾರ. ಎಲೈ ಪುಂಡರೀಕಾಕ್ಷನೇ, ನಾನು ಪಾಪಿಯು, ಪಾಪಕರ್ಮವುಳ್ಳವನು, ಪಾಪಯುಕ್ತವಾದ ಚಿತ್ತವುಳ್ಳವನು, ಪಾಪದ ದೆಸೆಯಿಂದ ಈ ಭೂಮಿಯಲ್ಲಿ ಹುಟ್ಟಿದೆನು. ಇಂಥವನಾದ ನಾನು ನಿನ್ನನ್ನು ಶರಣು ಹೊಂದಿರುತ್ತೇನೆ. ಎಲೈ ಪುಂಡರೀಕಾಕ್ಷನೇ, ನನ್ನನ್ನು ಕಾಪಾಡು. ಈ ದಿನ ಜನ್ಮವು ಸಾರ್ಥಕವಾಯಿತು. ಆದುದರಿಂದ ದುಂಬಿಗಳು ಕಮಲಪುಷ್ಪದಲ್ಲಿ ಸೇರುವಂತೆ ನನ್ನ ಮನಸ್ಸು ನಿನ್ನ ಪಾದಕಮಲಗಳಲ್ಲಿ ಲೀನವಾಗಿರುವುದು. ಎಲೈ ದೇವನೇ, ನಾನು ನಿನ್ನನ್ನು ಎಂದಿಗೂ ಮರೆಯಲಾರೆನು ಎಂದು ಭಗವಂತನನ್ನು ಪ್ರಾರ್ಥಿಸಲು ಸಂತುಷ್ಟನಾದ ಭಗವಂತನು ಆ ಬ್ರಾಹ್ಮಣನಿಗೆ ಇಹಲೋಕದಲ್ಲಿ ಸಕಲ ಸಂಪತ್ತನ್ನು, ಧರ್ಮಬುದ್ಧಿಯನ್ನು, ಪರದಲ್ಲಿ ಅಪಾರವಾದ ಮೋಕ್ಷವನ್ನು ಕೊಟ್ಟನು. ಆಗ ಬ್ರಾಹ್ಮಣನು, ಎಲೈ ಪರಮಾತ್ಮನೇ, ನಾನು ದಾರಿಯಲ್ಲಿ ಕಂಡ ಮಾವಿನ ಮರ, ಹಸು, ವೃಷಭ, ಕತ್ತೆ, ಆನೆ, ಮುದಿ ಬ್ರಾಹ್ಮಣ ಇವರ ವಿಷಯವನ್ನು ದಯವಿಟ್ಟು ವಿಚಾರವಾಗಿ ಹೇಳಬೇಕೆಂದು, ವಿವರವಾಗಿ ತಿಳಿಸಬೇಕೆಂದು ಪ್ರಾರ್ಥಿಸಲು ಭಗವಂತನು, ಎಲೈ ಬ್ರಾಹ್ಮಣನೇ, ಪೂರ್ವಕಾಲದಲ್ಲಿ ಒಬ್ಬ ಬ್ರಾಹ್ಮಣನು ಸಕಲಶಾಸ್ತ್ರ ಪ್ರವೀಣನಾಗಿದ್ದ ತನ್ನ ವಿದ್ಯೆಯನ್ನು ಯಾರಿಗೂ ತಿಳಿಸದೆ ಹೋದುದರಿಂದ ಅರಣ್ಯದಲ್ಲಿ ಯಾರಿಗೂ ಉಪಯೋಗವಾಗದ ಮಾವಿನ ಮರವಾದನು. ಪೂರ್ವಜನ್ಮದಲ್ಲಿ ಧನಿಕನಾಗಿದ್ದು ಪಾತ್ರವನ್ನರಿತು ದಾನ ಮಾಡದೆ ಹೋದ್ದರಿಂದ ಸುತ್ತಲೂ ಹುಲ್ಲು ವಿಶೇಷವಾಗಿ ಬೆಳೆದಿದ್ದರೂ ಅದರಲ್ಲಿ ತಾನು ವಾಸ ಮಾಡುತ್ತಾ ಹುಲ್ಲನ್ನು ತಿನ್ನದೆ ಹಸುವಾಗಿ ಹುಟ್ಟಿದನು. ಪೂರ್ವದಲ್ಲಿ ಒಂದು ಬಂಜರು ಭೂಮಿಯನ್ನು ಬ್ರಾಹ್ಮಣರಿಗೆ ದಾನ ಮಾಡಿ ಈ ಜನ್ಮದಲ್ಲಿ ವೃಷಭನಾಗಿ ಹುಟ್ಟಿದನು. ಈ ಸರೋವರಗಳೆರಡು ಧರ್ಮ ಅಧರ್ಮಗಳೆನ್ನುವವು ಪರನಿಂದೆಯನ್ನು ಮಾಡಿದವು, ಕತ್ತೆಯಾಗಿ ಹುಟ್ಟಿದ್ದಾನೆ. ಹಿರಿಯರ ಧರ್ಮಕ್ಕಾಗಿ ತೆಗೆದಿದ್ದ ಸ್ವತ್ತನ್ನು ಅಪಹರಿಸಿದವನು ಆನೆ. ಬ್ರಾಹ್ಮಣ ರೂಪದಿಂದ ನಿನಗೆ ಕಾಣಿಸಿದವನು ಅನಂತಪದ್ಮಸ್ವಾಮಿಯಾದ ನಾನೇ. ಎಲೈ ದ್ವಿಜವರ್ಯನೇ, ನಿನ್ನ ಪ್ರಶ್ನೆಗಳಿಗೆಲ್ಲ ಪ್ರತ್ಯುತ್ತರವನ್ನು ಕೊಟ್ಟಿರುತ್ತೇನೆ. ನೀನು 14 ವರ್ಷಗಳು ಅನಂತ ವ್ರತವನ್ನು ಮಾಡು. ನಿನಗೆ ಇಹಲೋಕದಲ್ಲಿ ಸಕಲ ಇಷ್ಟಾರ್ಥಗಳನ್ನು, ಪರದಲ್ಲಿ ಮೋಕ್ಷವನ್ನು ಕೊಡುವೆನೆಂದು ಹೇಳಿ ಅಂತರ್ಧ್ಯಾನನಾದನು. ನಂತರ ಕೌಂಡಿನ್ಯನು ವ್ರತವನ್ನಾಚರಿಸಿ, ಅನಂತ ವ್ರತವನ್ನಾಚರಿಸಿ ಅದರ ಪ್ರಭಾವದಿಂದ ಇಹದಲ್ಲಿ ಸಕಲ ಸಂಪತ್ತುಗಳನ್ನು ಅನುಭವಿಸಿ ಅಪಾರವಾದ ಮೋಕ್ಷವನ್ನು ಹೊಂದಿ ಈಗಲೂ ನಕ್ಷತ್ರ ರಾಶಿಗಳ ಮಧ್ಯದಲ್ಲಿ ಪ್ರಕಾಶಿಸುತ್ತಾನೆ. ಎಲೈ ಧರ್ಮನಂದನನೇ, ಆದಿಯಲ್ಲಿ ಅಗಸ್ತ್ಯನು ಈ ವ್ರತವನ್ನು ಮಾಡಿ ಮನುಷ್ಯಲೋಕದಲ್ಲಿ ಪ್ರಚುರಪಡಿಸಿದನು. ಸಗರ, ಭರತ, ದಿಲೀಪ, ಹರಿಶ್ಚಂದ್ರ, ಜನಕ ಮೊದಲಾದ ಮಹಾರಾಜರು ಇನ್ನೂ ಅನೇಕ ಈ ವ್ರತದ ಪ್ರಭಾವದಿಂದಲೇ ರಾಜ್ಯಗಳನ್ನು ಸಂಪಾದಿಸಿ ಸ್ವರ್ಗಲೋಕವನ್ನು ಸೇರಿದರು. ಸಕಲ ಜನಗಳ ಕಷ್ಟವನ್ನು ಪರಿಹರಿಸಿ ಕಾಪಾಡುವ ಉತ್ತಮವಾದ ಈ ವ್ರತವನ್ನು ನಿನಗೆ ಹೇಳಿರುವೆನು. ಇದನ್ನು ನೀನು ಭಕ್ತಿಯಿಂದ ಆಚರಿಸಿದರೆ ಸಕಲ ಕಷ್ಟಗಳೂ ಪರಿಹಾರವಾಗಿ ಇಷ್ಟಾರ್ಥಗಳೆಲ್ಲವೂ ಸಿದ್ಧಿಸುವುವು ಎಂದು ಧೌಮ್ಯರು ಹೇಳಿದರು ಎಂಬಲ್ಲಿಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಅನಂತಪದ್ಮನಾಭ ವ್ರತಕಥೆ ಮುಗಿದುದು. ಸಂಪೂರ್ಣಂ ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.